Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಪ್ಪತ್ಮೂರನೇ ತಾರೀಕಿನಿಂದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಕಾಲ ಅದ್ದೂರಿ ಕಿತ್ತೂರು ಉತ್ಸವ ನೆರವೇರುತ್ತೆ. ಕಿತ್ತೂರು ಉತ್ಸವಕ್ಕೆ ಸರ್ಕಾರದಿಂದ ಐದು ಕೋಟಿ ವಿಶೇಷ ಅನುದಾನ ಬಿಡುಗಡೆ ಮಾಡಲಾಗಿದೆ. ಕಳೆದ ವರ್ಷವೂ ಐದು ಕೋಟಿ ಅನುದಾನವನ್ನ ನೀಡಿದ್ರು ಸಿಎಂ ಸಿದ್ದರಾಮಯ್ಯ. ಈ ಬಾರಿಯೂ ಕೂಡ ಕಿತ್ತೂರು ಉತ್ಸವಕ್ಕಾಗಿ ಐದು ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. satish jarkiholi ಅವರು ಘೋಷಣೆ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಐದು ಕೋಟಿ ಹಣ ಸಿಗುತ್ತೆ ಅಂತ. ಕಿತ್ತೂರು ಕೋಟೆ, ಕಾಕತಿ ಅರಮನೆ ಇದ್ದಂತ ಸ್ಥಳದ ಅಭಿವೃದ್ಧಿಯ ಭರವಸೆಯನ್ನು ಕೂಡ ಕೊಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದಲ್ಲಿ ಸಭೆ ನಡೆಸಿ ಈ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. satish jarkiholi ಅವರಿಂದ ಸಾರ್ವಜನಿಕರಿಗೆ ಅದ್ದೂರಿ ಉತ್ಸವದ ಬಗ್ಗೆ ಭರವಸೆ ಸಿಕ್ಕಿದೆ. ಇನ್ನು ಸ್ಥಳೀಯ ಹಾಗೂ ಹೊಸ ಕಲಾವಿದರಿಗೆ ಹೊಸ ಅವಕಾಶಗಳನ್ನ ಕೊಡಬೇಕು ಅಂತ ಹೇಳಿ ಕೂಡ ಸಭೆಯಲ್ಲಿ ಆಗ್ರಹ ವ್ಯಕ್ತವಾಗಿದೆ. ಮೈಸೂರು ದಸರಾ ಮಾದರಿಯಲ್ಲೇ ಈ ಕಿತ್ತೂರು ಉತ್ಸವ ಆಯೋಜನೆ ಮಾಡಬೇಕು ಅನ್ನುವಂಥ ಒತ್ತಾಯ ಕೂಡ ಕೇಳ್ಬರ್ತಾ ಇದೆ.
ಕಳೆದ ಎರಡು ವರ್ಷದಿಂದ ಐದು ಕೋಟಿಯನ್ನು ಕೊಡ್ತಾ ಇದ್ದೀವಿ ಕಿತ್ತೂರು ಉತ್ಸವಕ್ಕೆ. ಹಿಂದೆ ಯಾವುದೇ ಸರ್ಕಾರ, ಯಾವುದೇ ಮಂತ್ರಿಗಳು ವಿಶೇಷ ಮುತುವರ್ಜಿ ವಹಿಸಿ ಐದು ಕೋಟಿಯನ್ನು ಕೊಟ್ಟಿಲ್ಲ. ಹಿಂದೂ ಕೂಡ ಐದು ಐದು ಕೋಟಿ ಕೊಟ್ಟಿದ್ದು, ಈ ಸಾರಿ ಕೂಡ ಐದು ಕೋಟಿ ನಡೀತಾ ಇದೆ, ಮುಂದೂ ಕೂಡ ಕೊಡ್ತೀವಿ. ಬಹುಶಃ ಇದ್ರ ಬಗ್ಗೆ ಯಾರೋ ಒಬ್ಬರು ಚಕಾರ ಒಬ್ಬರು ಕೂಡ ಹೇಳಿದಿಲ್ಲ. ಹೆಚ್ಚು ವಿರೋಧ ವ್ಯಕ್ತ ಆಯ್ತು ಹೊರತಾಗಿ ನಾವು ಮಾಡಿದಂಥ ಕೆಲಸ ಯಾರೋ ಒಬ್ಬರು ಕೂಡ ಪ್ರಸ್ತಾಪ ಮಾಡಿದ್ರೆ ಅದೊಂದು ವಿಶೇಷ. ಸೊ ನಮ್ ಕೂಡ ಹತ್ತು ಕೋಟಿಯಲ್ಲಿ ಸಾಕಷ್ಟು ಸುಂದರ ಆಗಿದೆ ನಿಮ್ಮ ಕಿತ್ತೂರು. ಇನ್ನೂ ಮೂರು ಸಾರಿ ಕೊಡಬೇಕಾಗಿದೆ. ನಾವು ರಸ್ತೆ ಆಗ್ತಾ ಇದೆ, ಲೈಟ್ ಆಗ್ತಾ ಇದೆ, ಶೌಚಾಲಯ ಕಟ್ಟಿದ್ದಾರೆ ಶಾಸಕರು, ಹಲವಾರು ಸೌಂದರ್ಯೀಕರಣಕ್ಕೆ ನಮ್ಮ ದುಡ್ಡನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ. ನಮ್ಮ ಚಿಕ್ಕನಗೌಡರು ಐದು ವರ್ಷದಿಂದ ಹೇಳ್ತಾರೆ, ನಮ್ಗೆ ಗೊತ್ತಿದೆ ಅದು. ಆದರೆ ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು, ಎಲ್ಲ ಎ ಸಿಗಳು ಕೂಡ ಅದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ತಾಂತ್ರಿಕ ತೊಂದರೆಯಿಂದ ಅದು ಆಗ್ತಾ ಇಲ್ಲ. ಒಂದನೇದ್ದು ಅವರು ಕಿತ್ತೂರು ಕೋಟೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಅದು ಫಾರೆಸ್ಟ್ನಲ್ಲಿ ಇರೋದ್ರಿಂದ ಇನ್ನೂ ಮಟ್ಟ ಅದನ್ನೇ ಟ್ಯಾಕಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಗರದಲ್ಲಿರುವಂಥ ಅವರ ಮನೆ ಅದನ್ನು ಅವರೆಲ್ಲ ಗಜೇಂದ್ರಗಡ ಎಲ್ಲಿ ಅದಾರ ಅವರು ಒಬ್ಬರೇ, ಅದಕ್ಕೆ ಅವರು ಇರೋರು ಅದಾರ. ಅದು ಸುಮಾರು ನಮ್ಮ ಎ ಸಿಗಳಲ್ಲಿ ಹೋಗಿ ಟ್ಯಾಕಲ್ ಮಾಡಿದ್ರು, ಅವ್ರ ಮನವೊಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವ್ರು ಬರ್ದೇ ಅದನ್ನು ಖರೀದಿ ಕೊಡದೆ ಹೋದರೆ ಬಹುಶಃ ತಗೊಳ್ಳೋ.